ಕುಮಾರ ಪಾದ ಪೂಜೆಯಲ್ಲಿ ಪಾಲ್ಗೊಳ್ಳುವಂತಹ ಒಂದು ಸುಂದರ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಲಿಕ್ಕಿದ್ದೇವೆ. ಗುಡಿ ಇದೆ, ಇದು ಕಲ್ಲಿನಲ್ಲಿ ನಮ್ಮ ಹಿರಿಯರು ಕಟ್ಟಿರುವಂತಹ ಗುಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನನ್ನ ಫ್ರೆಂಡ್ ಮತ್ತು ನಾನು ಒಟ್ಟಿಗೆ ಚಾರಣ ಮಾಡ್ತಿದ್ದೆ. ಇವನ ಇನ್ನೊಬ್ಬ ಫ್ರೆಂಡ್ ಆಗ ಸುಬ್ರಹ್ಮಣ್ಯದಲ್ಲಿ ಚಾರಣಕ್ಕೆ ಬರುವುದಿಲ್ಲ ಅಂತ ಹೇಳಿದ. ಆದರೂ ದೇವರ ಕೃಪಾ ಕಟಾಕ್ಷ ಎಷ್ಟಿದೆ ಅಂದರೆ ನೋಡಿ, ಅವನನ್ನು ದೇವರೇ ಕರ್ಕೊಂಡು ಬಂದಾಗಿದೆ. ಅವನಿಗೆ ಆಗ ಏನೂ ಎನರ್ಜಿ ಇರಲಿಲ್ಲ, ಆದರೆ ಈಗ ಅವನೇ ಹತ್ತಿದ್ದಾನೆ. ಇನ್ನೊಂದು ಮಾತಿದೆ, ಏನು
ಶಬರಿಮಲೆಯಲ್ಲಿ ಹೋಗೋ ಎಷ್ಟು ಕಷ್ಟ ಆಗುದಿಲ್ಲ.
ಹೌದಾ?
ಅಲ್ಲಿ ರೋಡಿಗೆ ಇದ್ರಾಗಿಲ್ಲ, ಆಫ್ ರೋಡಿಂಗ್ನಾಗಿಲ್ಲ, ಫುಲ್ ಡಾಮರ್ ರೋಡ್ನಾಗ ಉಂಟು.
ಹಾಂ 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 ಇಲ್ಲಿ
ಮತ್ತೆ ಅಲ್ಲಿ ಅಲ್ಲಿ ನೀರಿನ ವ್ಯವಸ್ಥೆ ಇರ್ತದೆ.
ಹಾಂ ಹಾಂ ಇಲ್ಲಿ ಏನಂದರೆ ಎಲ್ಲ ಬೇರು ಕಲ್ಲು ಮುಳ್ಳು ಎಲ್ಲ ಇದೆ.
ಹೌದು,
ಚಾರಣ ತುಂಬ ಟಫೆಸ್ಟ್, ಕಷ್ಟಕರವಾದ ಚಾರಣ ಅಂದರೆ ಇದೇ ಕುಮಾರಪರ್ವತ ಚಾರಣ.
ತೋರಿಸಿ.
ನೋಡಿ, ಈಗ ಚಾರಣದ ಅನುಭವ ಈಗ ಆಗುವಂಥದ್ದು. ಗುಡ್ಡ ಹತ್ತಿಕೊಂಡು ನಿಧಾನಕ್ಕೆ ಬಂದು ಸಡನ್ ಗುಡ್ಡ ಹತ್ತಲಿಕ್ಕೆ ಸಿಕ್ಕಿದ್ರೆ ಚಾರಣ ಯಾವ ರೀತಿ ಕುಮಾರಪರ್ವತ ಚಾರಣ ಕಷ್ಟ ಅಂತ ಗೊತ್ತಾಗ್ತದೆ.
ನಿಮ್ದು ಬರುದ ನಮ್ದು ಬರ್ತದ?
ಈಗ ನಮ್ದು ಬರ್ತದೆ
ಹೌದಾ? ನೀವು ಸ್ವಲ್ಪ ಮೇಲೆ ಹೋಗಿ.
ನೋಡಿ. ಇವರೆಲ್ಲ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ ಭಕ್ತಾದಿಗಳು.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಒಂದೇ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್.
ಮೊದಲನೆಯ ಬಂಡೆ, ಬಂಡೆ ಜಾರುತ್ತದೆ, ಎಡಗಡೆಯಿಂದ ಹಗ್ಗದ ಸಹಾಯದಿಂದ ಮುಂದೆ ಹೋಗಬಹುದು. ಬ್ಯಾಂಗ್ಳೂರ್ ಟ್ರಕ್ಕರ್ಸ್. ಒಂದು ಮಾಹಿತಿಗಾಗಿ ಇಲ್ಲಿ ಒಂದು ಸೂಚನಾ ಫಲಕ ಹಾಕಿದ್ದಾರೆ. ಆದರೆ ಇಲ್ಲೊಂದು ನಮಗೊಂದು ಸಂಶಯ ಏನಂದ್ರೆ, ಮೊದಲನೇ ಬಂಡೆ ಅಂದ್ರೆ ಇನ್ನು ಮೇಲ್ಗಡೆ ಇನ್ನೂ ಬಂಡೆ ಇರ್ಬೋದಾ ಅಂತ.
ಅಲ್ಲ, ಎಂತ ಎಡಗಡೆಯಲ್ಲಿ ಬಳ್ಳಿ ಉಂಟು, ಬಳ್ಳಿ ಉಂಟು ಅಂತ ಹೇಳಿದಲ್ಲ, ಎಲ್ಲಿ ಬಳ್ಳಿ?
ಬಲ್ಲಿ ಇಲ್ಲ, ಏನೂ ಇಲ್ಲ.
ಏಯ್, ಒಬ್ಬ ಇಲ್ಲ ನಿಲ್ಲಿ ಆಯ್ತಾ, ಜಾರಿದ್ರೆ ಹಿಡ್ಕೊಳ್ಳಿಕ್ಕೆ.
ಈ ಕುಮಾರ ಪರ್ವತ ಚಾರಣದ ವಿಶೇಷ ಅಂದ್ರೆ ನೋಡಿ, ಇಲ್ಲಿ ಹಾಸುಪಾದೆ ಬಂದಿರುವಂತಹ ಚಾರಣಿಗರಿಗೆ ಹಾಸಿಗೆ.
ಒಳ್ಳೆ ವಿಷಯ.
ಈ ಪಾದೆಯನ್ನೇ, ಪಾದೆ ಅಂದ್ರೆ ಒಂದು ರೀತಿಯ ಕಲ್ಲು, ಈ ಕಲ್ಲನ್ನೇ ಹಾಸಿಗೆ ಅಂತೇಳಿ
ನಿದ್ದೆ ಬಂದಿದೆ, ನಿದ್ದೆ ಬಂದಿದೆ, ಗೂರು ಹಿಡಿತಾ ಇದ್ದಾರೆ.
ಸುಖ ನಿದ್ರೆಯನ್ನು ಬಂದಂತಹ ಚಾರಣಿಗರು ಮಾಡ್ತಾ ಇದ್ದಾರೆ.
ಕಲ್ಲು ಬಂಡೆ ಸಹ ಭಯಂಕರ ತಂಪು ಉಂಟು ಆಯ್ತಾ, ಭಯಂಕರ ತಂಪು ಉಂಟು.
ತಂಪುಂಟಾ?
ಆದ ಕಾರಣ ಇಲ್ಲಿ ಇವರು ಗೂರು ಹೊಡಿತಾ ಇದ್ದಾರೆ.
ಈ ಕಲ್ಲು ಬಂಡೆಯನ್ನು ಹತ್ತುವಂತ ದಾರಿ ಯಾವುದು ಅಂತ ನೋಡುದು.
ಈಚೆಯಿಂದ
ದಾರಿ ಯಾವುದಯ್ಯ ಪರ್ವತಕ್ಕೆ ದಾರಿ ತೋರಿಸಯ್ಯ.
ಜಾರ್ತದೆ ಜಾರ್ತದೆ.
ಹಾ, ಇಲ್ಲಿ ಜಾರ್ತದೆ ನೋಡಿ. ತುಂಬಾ ತುಂಬಾ ಟಫೆಸ್ಟ್ ಚಾರಣ ಅಂದ್ರೆ ಇದೆ.
ಆಚೆ ಆಚೆ.
ಇದು ಮೊದಲನೇ ಅನುಭವ. ಆದ್ರೆ ಇದು
ತೋರಿಸಿ ನಮ್ಮನ್ನೆಲ್ಲ ಎಲ್ಲ ಬರ್ಬೇಕು.
ಎಲ್ರಿಗೂ ಇನ್ನು ಪ್ರತಿ ವರ್ಷವೂ ಇದೇ ಚಾರಣ ಸಿಗುವಂತಾಗ್ಲಿ, ಈ ಚಾರಣದಲ್ಲಿ ಎಲ್ಲರೂ ಭಾಗವಹಿಸುವಂತಾಗ್ಲಿ ಅಂತೇಳಿ ಚಾರಣವನ್ನು ಮುಂದುವರಿಸ್ತಾ ಇದ್ದೇವೆ.
ಹಾ, ಇವರದ್ದು ಮೇನ್ ಸುಮ್ ಮಾಡಿ.
ಹಾ, ಇವರು
ಹಾ, ತಿರ್ಗಲ್ಲಿ.
ಹಾ ಹಾಯ್.
ಇವರು ನಮ್ಮ ಇಂದಿನ ರಿಯಲ್ ಹೀರೋ.
ಹಾ, ಇಷ್ಟು ಚಿಕ್ಕ ಪ್ರಾಯದಲ್ಲಿ ನಿನ್ನ ಇಷ್ಟು ದೊಡ್ಡ ಸಾಹಸ ಇನ್ನು.
ಇಲ್ಲಿ ಒಬ್ರು ಪ್ರಾಯದವರು ಬರ್ತಿದ್ದಾರೆ, ಎಪ್ಪತ್ತ ಮೂರು ವರ್ಷ ಆದವರು ನೋಡಿ, ಅವ್ರದ್ದು ಮೈನ್
ಹಾ, ಅವ್ರದ್ದು ಮೇನ್.
ಅವರೇ ಅವರೇ ಇಂದಿನ ಈ ಕೃಷಿ ಜೀವನಕ್ಕೆ ಅವರೇ ಮಾದರಿ.
ಮೈನ್. ಹೌದು,
ಚಪ್ಪಲಿ ಪಾದರಕ್ಷೆಯನ್ನು ಧರಿಸದೆ ಈ ಚಾರಣದಲ್ಲಿ ಪಾಲ್ಗೊಂಡಂತಹ ವ್ಯಕ್ತಿಗಳಲ್ಲಿ ಇವರು ಒಬ್ರು.
ಬರುವಂತದ್ದು ಅವರು ಗುತ್ತಿಗಾರನವರು, ಗುತ್ತಿಗಾರು.
ಓ, ನಮ್ಮೂರಿನವರು.
ಇವರು ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರದ ಗುತ್ತಿಗಾರ್ ಎಂಬ ಒಂದು ಹಳ್ಳಿ ಪ್ರದೇಶದ ಕೃಷಿ ಕುಟುಂಬದವರು.
ನೆಡುವ ಬರ ಆಯ್ತಾ? ಕೃಷಿಕರು.
ಎಸ್, ಈ ಚಾರಣ ಅತ್ಯಂತ ಕಷ್ಟಕರ ಚಾರಣ.
ಇಲ್ಲಿ ನೋಡಿ, ನಮ್ಮ ಯೂಟ್ಯೂಬರ್ ಇದ್ದಾರೆ, ನಮ್ಮೊಟ್ಟಿಗೆ ಒಂದು ಜಾಯ್ನ್ ಆದವರು ಇಲ್ಲಿದ್ದಾರೆ ನೋಡಿ. ನಾನು ಅವರ ಯೂಟ್ಯೂಬ್ ಚಾನಲ್ ಎಲ್ಲ ತಗೊಂಡಿದ್ದೇನೆ.
ನೋಡಿ, ಚಾರಣ ಎಷ್ಟು ಕಷ್ಟ ಇದೆ ಅಂದ್ರೆ, ಈ ಚಾರಣದಲ್ಲಿ ಮೊದಲನೆಯ ಚಾರಣ ಮಾಡುವಂತ ಕೆಲವರಿಗೆ ತುಂಬಾ ಆಶ್ಚರ್ಯ ಅನಿಸ್ಬೋದು. ಆದ್ರೆ ಈ ಬಂಡೆಯನ್ನು ಹತ್ತಲಿಕ್ಕೆ ದೇವರ ಕೃಪೆ ಅಂತಲೇ ಹೇಳ್ಬೋದು.
ಅಂತ ಇಲ್ಲಿ ತಿನ್ನುದು ನೋಡಿ.
ಓ,
ಬರ್ತಾನೆ ಬರ್ತೆ.
ನೋಡಿ, ಸರಿಯಾದ ಶೂ ಅಥವಾ ಬರಿಗಾಲಲ್ಲಿ ಈ ಈ ದೊಡ್ಡ ಬಂಡೆಕಲ್ಲನ್ನು ಹತ್ತಬೇಕಷ್ಟೇ.
ಪಾದಯಾತ್ರೆ ಮಾಡ್ತಿದ್ದಾನೆ. ತೊಯ್ಪಲ್ಲ ಏನ್ ತೊಯ್ಪಲ್ಲ ತೊಯ್ಪಲ್ಲ ಪಾದಯಾತ್ರೆ ನಮ್ಮೇರೇನು ನೆಮ್ಮದಿ ಜೆಪ್ಪೆರ ಉಡ ಯಾರ ತನಿಗಿಲಿ ಲೆತ್ತು ಲೆತ್ತಿದ್ದು.
Come on guys.
ಆ ಇಲ್ಲಿ ಗಣರಾಜ.
ಹಾ, ಸ್ವಾಮಿ ಸುಬ್ರಹ್ಮಣ್ಯ, ಹತ್ತಿ ಹತ್ತಿ, ಗೋವಿಂದ ಗೋವಿಂದ, ಸುಬ್ರಹ್ಮಣ್ಯ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಎಲ್ರದು ತುಂಬಾ ಎನರ್ಜಿ ತುಂಬಾ ಖಾಲಿಯಾಗಿದೆ, ನೋಣ ಆಗಿದೆ. ಎರಡೇ ಗುಡ್ಡೆ ಹತ್ತಿದಷ್ಟೇ. ಹಾ, ಇದೇ ಪಾದೆಕಲ್ಲು ನೋಡಿ. ಇಲ್ಲಿ ಬಂದು ಈ ಕಲ್ಲಲ್ಲಿ ಎಲ್ಲ ಕೂತ್ಕೊಂಡಿದ್ದಾರೆ. ಚಾರಣ ಅಂದ್ರೆ ನಾವು ಸ್ವಲ್ಪ ನಡೆದು ಕೂತ್ಕೊಂಡ್ರೆ ಅದು ಸರಿಯಾದ ನಮಗೆ ಎನರ್ಜಿ ಕೊಡುವುದಿಲ್ಲ. ಚಾರಣ ನಾವು ಸ್ವಲ್ಪ ಕೂತ್ಕೊಳ್ಳದೆ ನಿಧಾನವಾಗಿ ನಡೀತಾ ಇರಬೇಕು.
ಹೇಗಿತ್ತು ಅನುಭವ?
ನೋಡಿ ನಮ್ಮ ಕೈಕಂಬ ಫ್ರೆಂಡ್ಸ್, ಚಿತ್ತುಹುಲಿ
ನಿಮ್ಮನ್ನು ನೋಡು ಮಾರ್ರೆ, ನಾನು ಎಲ್ಲಿಯಾದ್ರೂ ಸಮೀಕ್ಷೆ ಡ್ರಾಪ್ ಆದ್ಲ ಹೌದಾ? ಆದ್ರೆ ಆ ಬಾಂಬೆಯಲ್ಲಿ ಒಂದು ಇದಿತ್ತಲ್ಲ ಬೆಟ್ಟ
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಪರವಾಗಿಲ್ಲ ಅಂತ ಇಲ್ಲ, ಸಿಕ್ಕಿದ್ದೇ ಪಂಚಾಮೃತ ಇಲ್ಲಿ.
ನಾವು ಹಲವಾರು, ನಾನು ಐದಾರು ವರ್ಷಗಳ ಕಾಲ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಓದಿದ್ದೇನೆ. ಒಂದು ಸರ್ತಿ ಕೂಡ ಬರ್ಲಿಕ್ಕಾಗ್ಲಿಲ್ಲ. ಹಲವಾರು ಬಾರಿ ಪ್ಲಾನ್ ಮಾಡಿದೆವು.
ಹಾ
ಆದ್ರೆ ಈ ಬಾರಿ ಒಂದು ಈ ಸರ್ತಿ ನಾವು ಹೋಗ್ಲೇಬೇಕು ತಿಳುವಂತ ಹಠ ತೊಟ್ಟು ಬಂದಿದ್ದೇನೆ. ಕಂಪ್ಲೀಟ್ ಹತ್ತುತ್ತೇನಿಲ್ಲ ಗೊತ್ತಿಲ್ಲ. ಈಗ ತುಂಬಾ ಸುಸ್ತು ಈಗಲೇ ಆಗಿದೆ. ಖಾಲಿ ಅರ್ಧವಾಸಿ ಬರ್ಲಿಲ್ಲ, ನಾವು ಮೂರು ಕಿಲೋಮೀಟರ್ ಬಂದದ್ದು.
ಹಾ ಹಾ
ಇನ್ನು ನಾನು
ಈಗ ಯಾವ ಗುಡ್ಡೆಗೆ ಹೋಗ್ಬೇಕು ನಾವು? ಓ, ಅಲ್ಲಿ ಒಂದು ಗುಡ್ಡೆ ಕಾಣ್ತಿದೆ, ಅದೇ ಗುಡ್ಡೆಗೆ.
ನಾವು ನಾವು ಹಾ ಯಾವ ಗುಡ್ಡೆ ಗೊತ್ತಿಲ್ಲ, ದಾರಿ ಸಿಕ್ಕಿದಾಗೆ ಹೋಗ್ತಾ ಇದ್ದೇವೆ ನಾವು.
ಹಾ
ಯಾವ ದಾರಿಯಲ್ಲಿ ಅಂತ ಗೊತ್ತಿಲ್ಲ, ಬರುದು ಫಸ್ಟ್ ಟೈಮು ಹಾಗೆ.
ಏ ಆಗ ನೂರು ವರ್ಷ ಆಯ್ತದ ಪ್ರಮೋದಿಗೆ.
ಆ ವಿಡಿಯೋ ಕಾಲ್ ಮಾಡಿ ಪ್ರಶ್ನೆ ಇದೆ
ಈಗ ಮಾತಾಡ್ದಷ್ಟೇ ನಾ ಸುದ್ದಿ.
ಈಗ ತೊಂದರೆ ಇಲ್ಲ.
ನೋಡಿ, ಪಾದರಕ್ಷೆ ಇಲ್ಲದೆ ಬರುವಂತಹ ಭಕ್ತಾದಿಗಳವರು. ಇವರ ಬಗ್ಗೆನೇ ಆಗಿಂದಲೂ ನಾನು ಮಾತಾಡ್ತಿದ್ದೆ. ನೋಡಿ, ಕೃಷಿಕರಂದ್ರೆ ಇವರು. ಇವರ ಕೃಷಿಯನ್ನು ಇವತ್ತು ಚಾರಣದಲ್ಲಿ ಕೂಡ ತೋರಿಸಿದ್ದಾರೆ. ನೋಡಿ, ಇವರೇ ಆಗ ಬರೋದಿಲ್ಲ ಅಂತೇಳಿ ಈಗ ಇಲ್ಲಿವರೆಗೆ ಬಂದಿದ್ದಾರೆ. ಇನ್ನೊಂದು ಮೂರು ಕಿಲೋಮೀಟರ್ ಇರುವುದು ಹತ್ತುದೇ.
ಹತ್ತುವ.
ಸ್ನೇಹಿತರೆ, ಇನ್ನೊಂದು ಎರಡನೇ ಬಂಡೆ ಇದೆ ಅಂತ ಅಲ್ಲಿ ಒಂದು ನಾಮಫಲಕ ಹಾಕಿರುವಾಗಲೇ ಮುನ್ಸೂಚನೆ ಇತ್ತು. ಆದರೆ ಎರಡನೇ ಬಂಡೆ ಅಂದ್ರೆ ಇದೆ, ಇದೇ ಆಗಿರ್ಬೋದು ಅನಿಸ್ತದೆ. ನೋಡಿ, ಇಲ್ಲಿ ಚಾರಣಿಗರು ಎರಡು ಇಲ್ಲಿ ಚಾರಣಿಗರು ಕಾಲಲ್ಲಿ ಮಾತ್ರ ನಡೆಯುವುದಲ್ಲ, ಇಲ್ಲಿ ನಮ್ಮ ಆದಿಮಾನವ ಹೇಗಿದ್ರು ಆದಿಮಾನವ ಹೇಗಿದ್ರು ಅದೇ ರೀತಿ ಇಲ್ಲಿ ನಡಿಗೆ ಪ್ರಾರಂಭಿಸ್ತಿದ್ದಾರೆ. ಎರಡು ಕಾಲು ಮತ್ತು ಎರಡು ಕೈಯನ್ನು ಉಪಯೋಗಿಸಿ ಈ ಬಂಡೆಯನ್ನು ಹತ್ತಿದ್ದಾರೆ. ಇದೇ ಈ ಕುಮಾರ ಪರ್ವತ ವಿಶೇಷ.
ಎಲ್ಲಿ ಎಲ್ಲಿ ಬಿಡ್ಲೆ ಯಾರು ಗೈಸ್?
ಕಮಾನ್.
ಹಾಯ್ ಈಗ ಕ್ಯಾಮರಾ ತೂಯಿನಾಗ ನರ್ವಸ್ ಆಪು ನಂದು. ಕ್ಯಾಮರಾ ಮೊಬೈಲ್ ಅವಿ ಐಟ್ ಕ್ಯಾಮರಾ ಅನ್ನ ತಪ್ಪುನ.
ಬಹಳ ಸುಸ್ತಾಗಿ ಕೂತ್ಕೊಂಡಿದ್ದಾರೆ.
ಆಯ್ತು, ಏನೆಲ್ಲ ಎಲ್ಲ ಯೂಟ್ಯೂಬ್ ಭಯಂಕರ ವೈರಲ್ ಆಗ್ತದೆ. ನೈಂಟಿ ಕುಡಿಯದೆ ಅರ್ಧದಲ್ಲಿ ಕೂತ.
ಎಸ್, ಚಾರಣವನ್ನು ಮುಂದುವರಿಸ್ತಾ ಇಲ್ಲಿ ದಾರಿ ದಾರಿ ಯಾವುದು ಅಂತ ನಾವು ಹುಡುಕ್ತಾ ಇದ್ದೇವೆ. ಆದ್ರೆ ಇಲ್ಲಿ ಈ ಅಡ್ಡವಾಗಿ ಮಲಗಿರುವಂತ ಈ ಪ್ರಕೃತಿಯ
ಬಲ ಮಾರ ನಿಕ್ಕು ಕುಲ್ಲು ನಂಗೆ ಇಲ್ಲ ಕುಲ್ಲು ತೋಲೆ ಆತ ಇಡದೆ ಇವತ್ತಿನ
ಈ ಪ್ರಕೃತಿಯ ಮಧ್ಯದಲ್ಲಿ ಅಂಗಾಲಾಚಿ ಮಲಗಿರುವಂತ ಈ ಹಾಸುಪಾದೆ ನಮಗೆಲ್ಲ ದಾರಿ. ಇದರಲ್ಲಿ ದಾರಿ ಎಲ್ಲಿಂತ ನಮಗೆ ಗೊತ್ತಾಗುದಿಲ್ಲ. ಈ ಕಲ್ಲನ್ನು ಹತ್ತಲಿಕ್ಕೆ ಎರಡು ಕಾಲು ಮಾತ್ರ ಅಲ್ಲ, ಎರಡು ಕೈಯನ್ನು ಕೂಡ ಉಪಯೋಗಿಸ್ತಿದ್ದಾರೆ.
ಏ ಉಂಟು ಚೂರು ಪುಸ್ತಕ ಪಾದೆ ಬುದ್ಲಣ್ಣ ಏನು ಬೋಪೆ ಸುದೀಪ್ ಬಲ ಇದು ಸಾವಲ್ಲು.
ಇಂಚಣ್ಣೆ ಬರ್ತೀನಿ.
ಹಾ, ಎಂಚಾಂಡ ಕಷ್ಟ ಉಂಟು
ಬರ್ತೀನಿ, ಕಷ್ಟ ಉಂಟು. ಬೆಲ್ಲ ಪವರ್.
ಬೆಲ್ಲ.
ಅಲ್ಲಿ ಜಾಸ್ತಿ ಇಲ್ಲಿ ಬಾ, ಇಲ್ಲಿ ಬಾ.
ನೋಡಿ, ಚಾರಣಕ್ಕೆ ಒಂದ ಶೂ ಹಾಕ್ಬೇಕು ಅಥವಾ ಬರಿಗಾಲಲ್ಲಿ ಚಾರಣ ಬರಬೇಕು. ಚಪ್ಪಲಿ ಹಾಕೊಂಡು ಬಂದ್ರೆ ಇಂಥ ಬಂಡೆ ಕಲ್ಲನ್ನು ಹತ್ತಲಿಕ್ಕೆ ತುಂಬಾ ಕಷ್ಟ. ಇವತ್ತು ನಮ್ಮಂಥ ಹುಡುಗರಿಗೆ ಇದೊಂದು ಚಾರಣ, ಆದರೆ ನಮ್ಮ ಹಿರಿಯರಿಗೆ, ಕೃಷಿ ಕುಟುಂಬದಲ್ಲಿರುವಂತಹ ಹಿರಿಯರಿಗೆ ಇದು ಚಾರಣ ಅಲ್ಲ, ಇದು ದೈನಂದಿನವಾಗಿ ಅವರು ಮಾಡುವಂಥ ಕೆಲಸದಲ್ಲಿ ಇಂಥ ಚಾರಣ ಅವರಿಗೆ ದಿನಾಲೂ ಇದ್ದೇ ಇದೆ. ಸ್ನೇಹಿತರೆ, ಆಗದಿಂದಲೇ ನಾವು ಈ ಕುಮಾರ ಯಾತ್ರೆಯ ಬಗ್ಗೆ ಮಾತಾಡ್ತಿದ್ದೆವು. ಹಾಗೆ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರಾಮುಖ್ಯತೆ ಅಂದರೆ ಇದೇ ಗೊತ್ತಾಗೋದು. ಈ ಕುಮಾರ ಯಾತ್ರೆಗೆ ಬಂದರೆ ಕುಕ್ಕೆ ಸುಬ್ರಹ್ಮಣ್ಯದ ಪ್ರಾಮು ಪ್ರಾಮುಖ್ಯತೆ ಏನು ಅಂತ ಗೊತ್ತಾಗೋದು. ಇಲ್ಲಿನ ಮೂಲ ನಿವಾಸಿಗಳಾಗಿರುವಂತಹ ಮಲೆಕುಡಿಯ ಸಮುದಾಯದವರು ಇಲ್ಲಿಂದಲೇ ಶ್ರೀ ನಾಗದೇವರನ್ನು ತಂದಿರುವಂಥದ್ದು ನಮ್ಮ ಪೂರ್ವಜರು ಹೇಳುವಂಥ ಮಾಹಿತಿ. ಹಾಗೆ ನಾವು ಕುಮಾರ ಯಾತ್ರೆಗೆ ಬರುವಾಗ ತುಂಬ ಕಷ್ಟಕರವಾದ ಯಾತ್ರೆ ಅಂತ ಹೇಳ್ತೇವೆ. ಆದರೆ ಏನು ಕಷ್ಟ ಅಂತ ಆ ಒಂದು ಬಂಡೆ ಹತ್ತುವಾಗಲೇ ಎಲ್ರಿಗೂ ಅನುಭವ ಆಗಿದೆ. ಇದು ಈ ಚಾರಣ ಸ್ವಲ್ಪ ಸುಲಭ ಅಂತ ಹೇಳ್ತಾರೆ. ಇನ್ನೊಂದು ಕುಕ್ಕೆ ಸುಬ್ರಹ್ಮಣ್ಯದ ಹತ್ತಿರದಲ್ಲಿ ದೇವರ ಗದ್ದೆ ಅಂತ ಬರ್ತದೆ. ಆ ದೇವರ ಗದ್ದೆ ಅಂತ ಬರುವಂತಹ ಚಾರಣ ತುಂಬ ಕಷ್ಟಕರವಾದಂಥ ಚಾರಣಂತೆ. ಆದರೆ ಈ ಚಾರಣ ನಮಗೆ ಕಷ್ಟ ಅಂತ ಕಾಣಿಸ್ತದೆ. ಆದರೆ ಕೊನೆಗೆ ನಮಗೆ ಇದರ ಪ್ರತಿಫಲ ಸಿಗುವಂಥದ್ದು ಆ ದೇವರು ಇರುವಂತಹ ಜಾಗಕ್ಕೆ ಹೋದ್ಲಿ ನಮಗೆ ಒಂದು ಏನೋ ಒಂದು ಮನೋಲ್ಲಾಸ, ಏನೋ ಒಂದು ಹರ್ಷ.
ಇವರೀಗ ಇಲ್ಲಿ ಮುಸುಂಬಿ ಚಲ್ತಾ ಇದ್ದಾರೆ ಎನರ್ಜಿಗೋಸ್ಕರ. Wow, just looking like a wow.
ನೋಡಿ, ಕುಮಾರ ಪರ್ವತ ಕುಮಾರ ಪರ್ವತ ಚಾರಣ ಬರುವಾಗ ಇಲ್ಲಿ ಹನಿ ಹನಿ ನೀರಿಗೂ ಎಷ್ಟು ಬೆಲೆ ಇದೆ ಅಂತ ಈ ಚಾರಣ ಬಂದವರಿಗೂ ಗೊತ್ತು. ನಾವು ನಾವು ನಮ್ಮ ಮನೆಯಲ್ಲಿ ಅಥವಾ ಕೆಲವು ಪ್ರದೇಶದಲ್ಲಿ ನಾವು ನೀರನ್ನು ಪೋಲು ಮಾಡ್ತೇವೆ. ಆದರೆ ಈ ಚಾರಣ ಬಂದಾಗ ಒಂದು ಹನಿ ನೀರಿಗೂ ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ಚಾರಣ ಬಂದಂತಹ ಚಾರಣಿಗರಿಗೆ ಅದರ ಅನುಭವ ಆಗಿದೆ. ಸ್ವತಃ ನಾವೇ ಅದಕ್ಕೆ ಸಾಕ್ಷಿ.
ಹೌದು.
ಎಸ್, ಇನ್ನು ಕೇವಲ ಒಂದು ಕಿಲೋಮೀಟ್ರ್ ಪಾದಯಾತ್ರೆ ಬಾಕಿ ಉಳಿದಿದೆ. ಮೊದಲನೇ ಬಾರಿ ಕುಮಾರ ಯಾತ್ರೆಯ ಉತ್ತಮ ಅನುಭವ ಅಂತ ಹೇಳ್ಬೋದು. ನಾವು ಮತ್ತೆ ಮತ್ತೆ ಅರಣ್ಯ ಇಲಾಖೆಯನ್ನು ಅಭಿನಂದಿಸಲೇಬೇಕಾಗಿದೆ. ಯಾಕಂದರೆ ಈ ಚಾರಣಕ್ಕೆ ಬರುವಾಗ ನಮಗೆ ಒಂದೇ ಒಂದು ಪ್ಲಾಸ್ಟಿಕ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಬಾಟ್ಲಿ ಕಾಣಲಿಕ್ಕೆ ಸಿಗಲಿಲ್ಲ. ಇದಕ್ಕೆ ಮೊತ್ತ ಮೊದಲನೇದಾಗಿ ಈ ಅರಣ್ಯ ಇಲಾಖೆಗೆ ಅಭಿನಂದನೆ ಸಲ್ಲಿಸಲೇಬೇಕು. ಒಂದು ವೇಳೆ ಇವತ್ತು ಆ ರೀತಿಯ ಪ್ಲಾಸ್ಟಿಕ್ ನಿಷೇಧ ಇದರ ಬಗ್ಗೆ ಚೆಕ್ಕಿಂಗ್ ಮಾಡದಿದ್ದರೆ ಇವತ್ತು ಈ ಪುಷ್ಪಗಿರಿ ವನ್ಯಧಾಮ ಇವತ್ತು ಕಸ ಕಡ್ಡಿಗಳಲ್ಲಿ ತುಂಬಿ ಈ ಉತ್ತಮವಾದ ಪ ಪರಿಸರ ಇವತ್ತು ನಮಗೆ ತುಂಬ ಕೆಟ್ಟ ರೀತಿಯಲ್ಲಿ ಕಾಣ್ತಾ ಇತ್ತು. ನೋಡಿ, ಕುಮಾರ ಪರ್ವತ ಚಾರಣದಲ್ಲಿ ಕೂಡ ನಮ್ಮ ತುಳುನಾಡಿನ ಧ್ವಜ ತುಂಬ ಹೆಮ್ಮೆಯಿಂದ ಹಾರಾಡ್ತಾ ಇದೆ. ಪುಷ್ಪಗಿರಿ ವನ್ಯಧಾಮದಲ್ಲಿ ತುಳುನಾಡಿನ ಧ್ವಜ ನಮಗೆ ಒಂದು ಹೆಮ್ಮೆಯ ಸಂಕೇತ ಇದು. ಕನ್ನಡ ಭಾಷೆಯ ಜೊತೆ ನಮ್ಮ ಆಡು ಭಾಷೆ ಆಗಿರುವಂಥ ತುಳು ಭಾಷೆ ಕೂಡ ಒಂದು ಒಳ್ಳೆ ರೀತಿಯ ಸ್ಥಾನಮಾನ ಸಿಗಲಿ ಅಂತೇಳಿ ಹಾರೈಸ್ತಾ ಚಾರಣವನ್ನು ಮುಂದುವರಿಸ್ತಿದ್ದೇವೆ.
ಮೂಳೆ ಆಯ್ತೇನಾ?
ನೋಡಿ, ನಾವು ಬಿಸಿಲಿಂದ ಬಂದದ್ದು, ಇವರು ನಮ್ಮ ಕ್ಷೇತ್ರವಾದಂಥ ಕುಕ್ಕೆ ಸುಬ್ರಹ್ಮಣ್ಯದಿಂದ ದೇವರಗದ್ದೆ ರೂಟಾಗಿ ಬಂದದ್ದು. ಇಬ್ಬರು ಹುಡುಗರು ಬಂದಿದ್ದಾರೆ. ಇಲ್ಲಿ ನೋಡಿ, ಸುಬ್ರಹ್ಮಣ್ಯದವರು. ಎಸ್, ಈಗಾಗಲೇ ಕುಮಾರ ಪರ್ವತ ಚಾರಣದ ಕೊನೆಯ ಹಂತದಲ್ಲಿದ್ದೇವೆ.
ದೇವರ ಗತಿಯಿಂದಲೂ ನಡ್ಕೊಂಡು
ಒಂದು ಕಡೆಯಿಂದ ದೇವರಗದ್ದೆಯಿಂದ ಬರುವಂಥ ಭಕ್ತಾದಿಗಳು, ಇನ್ನೊಂದು ಕಡೆ ಬಿಸಿಲೇ ರೂಟಾಗಿ ಬಂದಂಥ ಭಕ್ತಾದಿಗಳು, ಎಲ್ಲರೂ ಒಟ್ಟು ಸೇರಿ ಕುಮಾರ ಪಾದ ಪೂಜೆಯಲ್ಲಿ ಪಾಲ್ಗೊಳ್ಳುವಂಥ ಒಂದು ಸುಂದರ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಲಿಕ್ಕಿದ್ದೇವೆ.
ಇದು ನನ್ನ ಮೊದಲನೇ ಚಾರಣ ಆದರೂ ತುಂಬ ಉತ್ತಮವಾದಂಥ ಒಂದು ಅನುಭವವನ್ನು ನೀಡಿದೆ. ಬರುವ ವರ್ಷ ಇನ್ನು ಹೆಚ್ಚಿನ ಭಕ್ತಾದಿಗಳು ಈ ಕುಮಾರ ಯಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತೇವೆ. ಹಾಗೆ ನಮ್ಮ ಜೊತೆ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಮಾಜಿ ಟ್ರಸ್ಟಿಗಳಾಗಿರುವಂಥ ಶ್ರೀ ಪ್ರಸನ್ನ ದರ್ಬೆ ಸರ್ ಇವರು ಕೂಡ ಇದ್ದಾರೆ. ಹಾಗೆ ನಾನು ಆಗಲೇ ಹೇಳಿದಂತೆ ಇನ್ನೊಬ್ಬರು ಹಿರಿಯ ಟ್ರಸ್ಟಿ ಆಗಿರುವಂಥ ಶ್ರೀ ಕೃಷ್ಣಮೂರ್ತಿ ಭಟ್ ಕೂಡ ಅವರು ಕೂಡ ನಮ್ಮ ಚಾರಣದಲ್ಲಿ ಪಾಲ್ಗೊಂಡು ನಮ್ಮ ಹಿಂದ್ಗಡೆಯಿಂದ ಬರ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಅಲ್ಲಿ ಒಂದು ಬಂಡೆಕಲ್ಲು ಕಾಣ್ತಿದೆ ನಮ್ಮ ಎದುರು. ಓ, ಇದು ನಮ್ಮ ಬೆರಳ ತುದಿಯಲ್ಲಿ ಕಾಣುವಂಥದ್ದು. ಅದು ಆ ಗುಡ್ಡೆಗೆ ಮಾರಿಗುಡ್ಡೆ ಅಂತ ಹೆಸರು. ನಮ್ಮ ಹಿರಿಯರು ಹೇಳೋ ಪ್ರಕಾರ ಮಾರಿಗುಡ್ ಕಣಿವೆ ಅಂದರೆ ದೊಡ್ಡ ಒಂದು ಪ್ರಪಾತ. ಪ್ರಪಾತ ಪ್ರಪಾತ ಅಂದರೆ ಒಂದು ಬೆಟ್ಟದ ಮೇಲೆ ಹೋಗಿ ಸಡನ್ ಕೆಳಗೆ ಇಳಿಜಾರು ಪ್ರದೇಶ ಇರುವಂತಹ ಪ್ರದೇಶಕ್ಕೆ ಮಾರಿ ಕಣಿವೆ ಅಥವಾ ಮಾರಿಗುಡ್ಡೆ ಅಂತ ಹೆಸರು. ಹಾಗೆ ಅದಕ್ಕೆ ನಮ್ಮ ಹಿರಿಯರ ಮಾತಿನಂತೆ ಮಾರಿಗುಡ್ಡೆ ಅಂತ ಒಂದು ಹೆಸರು ಬಂದಿರುವಂಥದ್ದು, ಮಾರಿಗುಂಡಿ.